ಸಿದ್ದಾಪುರ ಪಟ್ಟಣದ ರಾಜಮಾರ್ಗದ ಪುಟ್ಬಾತ್ ಮೇಲೆ ಯಾವುದೇ ಅಂಗಡಿಗಳನ್ನು ಇಡದಂತೆ ಮತ್ತು ಅಲ್ಲಿನ ಅಂಗಡಿಕಾರರು ಅವರ ಅಂಗಡಿಯ ವಸ್ತುಗಳನ್ನು ಫುಟ್ಪಾತ್ ಮೇಲೆ ಇಡದಂತೆ ಕ್ರಮ ವಹಿಸಬೇಕು. ಮಂಗಳವಾರ, ಬುಧವಾರವನ್ನು ಹೊರತುಪಡಿಸಿ ಉಳಿದ ಎಲ್ಲ ದಿನ ಫುಟ್ಪಾತ್ ಪಾದಚಾರಿ ಉಪಯೋಗಕ್ಕೆ ಬರುವಂತಾಗಬೇಕು ಎಂದು ಸಿದ್ದಾಪುರ ಪಟ್ಟಣ ಪಂಚಾಯತ್ನ ಹಿರಿಯ ಸದಸ್ಯ ಕೆ ಜಿ ನಾಯ್ಕ್ ಹಣಜಿಬೈಲ್ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅವರು ಶುಕ್ರವಾರ ಪಟ್ಟಣ ಪಂಚಾಯತ್ನಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಹೇಳಿದರು. ಪಟ್ಟಣ ಪಂಚಾಯತ್ ಆಸ್ತಿಯಲ್ಲಿ ಹಲವರು ಅಂಗಡಿಗಳನ್ನು ನಿರ್ಮಿಸಿದ್ದಾರೆ. ಆ ಜಾಗದಲ್ಲಿ ಈಗಾಗಲೇ ಸರ್ವೆ ಮಾಡಲಾಗಿದೆ. ಅಲ್ಲಿ ನಿರ್ಮಿಸಿದ ಅಂಗಡಿಗಳನ್ನು ತೆರವು ಮಾಡಿ ಆ ಜಾಗದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗುವುದು ಎಂದರು. ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಚಂದ್ರಕಲಾ ನಾಯ್ಕ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಪಟ್ಟಣ ಪಂಚಾಯತ್ನ ಸರ್ವ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು ಉಪಸ್ಥಿತರಿದ್ದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ಸಂಪಕಂಡ. ನಮ್ಮ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿರಂತರ ಸ್ಥಳೀಯ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ.
ಯಾವುದೇ ವಿಚಾರಗಳಿದ್ರು ಕರೆಕ್ಟ್ ಆಗಿ ನೀವು ಡೈರೆಕ್ಷನ್ ಕೊಡ್ಬೇಕ್ರಿ. ಹೆಲ್ತ್ ಇನ್ಸ್ಪೆಕ್ಟರ್ ಜವಾಬ್ದಾರಿ ಹೇಳಿ ಚೀಫ್ ಆಫೀಸರ್ ಕೊಟ್ಬಿಟ್ರೆ ಎಮ್ ಡಿ ಹೋಗ್ಬೇಕ್ರಿ.
ಚೀಫ್ ಆಫೀಸರ್ ಬರ್ಬೇಕಲ್ರಿ. ಅದು ಎರಡು ಮೂರು ಸತಿ ಎರಡು ಮೂರು ಸತಿ ಕೂಡ ತಗೊಂಡು
ಹಾ? ಅಲ್ಲ, ನೀವು ಹಾಕಿದ ನಂತರ ಬಿಡ್ಬೇಕಾದ್ರೆ ನೂರು ರೂಪಾಯಿ ತುಂಬಿಸಿ ಬಿಡೋದಲ್ರಿ, ಒಂದ್ ಐದ್ನೂರು ರೂಪಾಯಿ ಹಾಕ್ರಿ ದಂಡನ. ಅವಾಗ ಏನಾಗ್ತೈತಿ ಅಂದ್ರೆ ಐದ್ನೂರು ಕೊಡೋದು ಬರ್ತೈತಿ ಹೇಳಿ ಸುಮ್ಮನೆ ಹಾಕ್ತಾರೆ, ಇಲ್ಲ ನೂರು ಹತ್ತು ಕೊಡ್ತಾರೆ, ತಂದು ಇಡ್ತಾರೆ.
ನೂರು ರೂಪಾಯಿ
ನಾವ್ ಹೇಳೋದು ಅವ್ರ ಹತ್ರ ದುಡ್ಡು ತಗೋಬೇಕು ಅಂತ ಮಾಡೋದಲ್ಲ, ಅನಾವಶ್ಯಕವಾಗಿ ಅಂಗಡಿ
ಅಲ್ಲಿಲ್ಲ. ದಂಡ ತಗೊಂಡ ವಾಪಸ್ ಕೊಡಿ. ಬಾಯ್, ನಿಮ್ಗೆ ಸಮಸ್ಯೆ ಏನು ಹೇಳ್ರಿ ಬಾಯ್.
ಸಮಸ್ಯೆ ಏನಾದ್ರು ಇದ್ರೆ ಬಗೆಹರಿಸ್ಕೊಂಡು ಹೇಳ್ರಿ.
ಬಾಯ್ ಮುಚ್ಕೊಂಡು ಹೇಳ್ರಿ ನಮ್ಮ ಹತ್ರ.
ಏನ್ ಮಾಡ್ತಾರೆ ಹೇಳಿ ಸರ್.
ನಮ್ಗೆ ಕೆಲಸ ಆಗ್ಬೇಕು.
ಸಮಸ್ಯೆ ಏನು ಹೇಳ್ರಿ
ನಾವ್ ಹೇಳೋದು ಲಕ್ಷ್ಮೀಬಾಯಿ ಅವರೇ, ನಾವು ಹೇಳ್ತಾ ಇರೋ ಕೆಲಸ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಾರ್ವಜನಿಕರು ಓಡಾಡ್ಲಿಕ್ಕಿರೋಂಥ ಫುಟ್ಪಾತ್ ಅದು. ಅಂಗಡಿಕಾರರು ಅದ್ರ ಮೇಲೆ ಇಟ್ಕೊಳ್ಳೋದಿಲ್ಲ. ಎಲ್ಲ ಅಂಗಡಿಕಾರನು ಒಳಗಿಟ್ರಿ ಅಂತಂದ್ರೆ ಕೊನೆಗೆ ಯಾರು ಒಬ್ರು ಇರ್ಲಿಕ್ಕೆ ಬರೋದಿಲ್ಲ, ಎಲ್ಲರಿಗೂ ಒಳಗಿದ್ರೆ.
ಅಲ್ಲ, ಅದು ಇದು ಸರ್ವೆ ಆಗಿದೆ ಈಗ ಗಾಳಿ
ಏನ್ ಮಾಡಿ ಸರ್ವೆ?
ಸರ್ವೆ ಆಗಿದೆ, ಕಟ್ಟಡಗಳನ್ನೆಲ್ಲ ತೆರವುಗೊಳಿಸ್ಬೇಕು ಈಗ.
ಸರ್, ಏಳನೇ ವಿಷಯ
ಇಲ್ಲ, ಎಂದು ಯಾವಾಗ ತೆರವುಗೊಳಿಸ್ತಾರೆ?
ಯಾವ
ನೋಟಿಸ್ ಎಲ್ಲ ಕೂಡ ಆಗಿಲ್ಲ, ನೋಟಿಸ್ ಕೂಡ ಆಗಿಲ್ಲ, ಹಾಗೇನೆ ತೆರವುಗೊಳಿಸ್ಬೇಕು.
ನೋಟಿಸ್ ಕೊಡೋಣ.
ಯಾವುದು?
ಸರ್, ಏಳನೇ ವಿಷಯ ಸರ್, ಕೇಂದ್ರ.